Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ. ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಪರವಾಗಿ ಮಂಡ್ಯದ ಕೈ ಶಾಸಕರು ನಿಂತಿದ್ದಾರೆ. ಮಂಡ್ಯದ ಕೈ ಶಾಸಕರು ಡಿಸಿಎಂ ಡಿಕೆ ಶಿವಕುಮಾರ್ ಪರವಾಗಿ ನಿಂತಿದ್ದಾರೆ. ಹೈಕಮಾಂಡ್ ಬಳಿ ಮನವಿ ಮಾಡಿರುವಂಥ ಸಾಧ್ಯತೆಗಳು ಕೂಡ ಇದೆ, ಡಿಕೆ ಶಿವಕುಮಾರ್ ಅನ್ನ ಮುಖ್ಯಮಂತ್ರಿ ಮಾಡಿ ಅಂತ. ಡಿಸಿಎಂ ಡಿಕೆ ಶಿವಕುಮಾರ್ ಪರವಾಗಿ ಇದೀಗ ಮಂಡ್ಯದ ಕಾಂಗ್ರೆಸ್ ಶಾಸಕರು ನಿಂತಿದ್ದಾರೆ. ಹೈಕಮಾಂಡ್ ಭೇಟಿಗಾಗಿ ಹೋಗಿದ್ದರು ಶಾಸಕರುಗಳು. ಎರಡೆರಡು ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಬಂದಿದ್ದಾರೆ. ದೆಹಲಿಯಿಂದ ಇದೀಗ ವಾಪಸ್ಸಾಗಿದ್ದಾರೆ. ವಾಪಸ್ಸಾದ ನಂತರ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ ಮಂಡ್ಯದ ಶಾಸಕ ರವಿಕುಮಾರ್. ತುರ್ತು ಸುದ್ದಿಗೋಷ್ಠಿ ಇದು. ಈ ಸುದ್ದಿಗೋಷ್ಠಿಯಲ್ಲಿ ಅವರು ಏನು ಮಾತನಾಡ್ತಾರೆ ಅನ್ನೋದೇ ಸದ್ಯಕ್ಕಿರುವಂತಹ ಕುತೂಹಲ. ನಾಯಕತ್ವ ಬದಲಾವಣೆ ಬಗ್ಗೆ ಮಾತನಾಡ್ತಾರೋ, ಯಾವ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ, ಇದು ಸದ್ಯಕ್ಕಿರುವಂತಹ ಪ್ರಶ್ನೆ ಮತ್ತು ಕುತೂಹಲ ಕೂಡ ಇದೆ. Because Ravikumar DK Shivakumar ಅವರ ಪರವಾಗಿ ಗುರುತಿಸಿಕೊಂಡವರು. ಅವರ ಪರವಾಗಿ ದೆಹಲಿಗೆ ಹೋಗಿ ಡಿಕೆ ಶಿವಕುಮಾರ್ ಅವರಿಗೆ ಕೊಟ್ಟ ಮಾತಿನಂತೆ ಅವರನ್ನು ಮುಖ್ಯಮಂತ್ರಿ ಮಾಡಿ ಅಂತ ಇವರು ಹೇಳಿ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ರವಿಕುಮಾರ್ ಅವರು ಏನು ಹೇಳ್ತಾರೆ ತುರ್ತು ಸುದ್ದಿಗೋಷ್ಠಿಯಲ್ಲಿ, ಈ ಪ್ರಶ್ನೆ ಇದೆ. ನೀವು ನೋಡಿ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮಂಡ್ಯದ ಪ್ರತಿನಿಧಿ ಲಾರಾ ಪ್ರಸನ್ನ ಫೋನ್ ಸಂಪರ್ಕದಲ್ಲಿದ್ದಾರೆ. ಲಾರಾ ಪ್ರಸನ್ನ, ರವಿಕುಮಾರ್ ಅವರ ಈ ತುರ್ತು ಸುದ್ದಿಗೋಷ್ಠಿ ಭಾರಿ ಕುತೂಹಲಕ್ಕೆ ಕಾರಣವಾಗಿದೆ. ದೆಹಲಿಗೆ ಹೋಗಿ ಬಂದಿದ್ದಾರೆ, ಏನ್ ಇರಬಹುದು, ಏನ್ ಲೆಕ್ಕಾಚಾರ ಇದೆ?
ಹೌದು, ನಿನ್ನೆ ಏನೋ ಒಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ಜೊತೆ ಒಂದು ನಿಯೋಗ ಡೆಲ್ಲಿಯನ್ನ ಕೂಡ ತಲುಪಿತ್ತು. ಅದರಲ್ಲಿ ಮಂಡ್ಯ ಶಾಸಕ ರವಿಕುಮಾರ್ ಗಣಿಗ ಕೂಡ ಆ ಒಂದು ಡೆಲ್ಲಿಯ ಒಂದು ಪ್ರಯಾಣವನ್ನ ಕೂಡ ಮಾಡಿದ್ರು ಅಂತ ಕೂಡ ಈಗ ಮಾಹಿತಿ ಇರುವಂತದ್ದು. ಏನು ನಿನ್ನೆ ಏನು ಅಧಿಕಾರ ಹಂಚಿಕೆ ಬಗ್ಗೆ ಈಗಾಗಲೇ ಏನು ರಾಜ್ಯದಲ್ಲಿ ಆ ಒಂದು ಸಿದ್ದರಾಮಯ್ಯ ಹಾಗೂ ಡಿಕೆ ಬಣದ ನಡುವೆ ಒಂದು ಕಿತ್ತಾಟ ನಡೀತಾ ಇದೆ. ಹಾಗಾಗಿ ತಮ್ಮ ನಾಯಕನಿಗೆ ಒಂದು ಮಧ್ಯ ಮುಖ್ಯಮಂತ್ರಿ ಸ್ಥಾನವನ್ನ ಕೂಡ ಒದಗಿಸಿಕೊಡ್ಬೇಕು ಅನ್ನೋ ಒಂದು ಅಹವಾಲನ್ನ ಕೂಡ ಹೊತ್ತು ಈಗ ರವಿಕುಮಾರ್ ಗಣಿಗ ತಂಡ ಒಂದು ದೆಹಲಿಯನ್ನ ಕೂಡ ತಲುಪಿದೆ. ಜೊತೆಗೆ ಚರ್ಚೆ ಕೂಡ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇಂದಿನ ಸುದ್ದಿಗೋಷ್ಠಿ ಕೂಡ ಮಹತ್ವದ ಒಂದು ಬೆಳವಣಿಗೆಯನ್ನ ಕೂಡ ಪಡ್ಕೊಳ್ಳುತ್ತೆ ಅನ್ನೋ ಒಂದು ಬೆಳವಣಿಗೆಗಳು ಕೂಡ ಇರುವಂತದ್ದು.
ಲಾರಾ ಪ್ರಸನ್ನ ಅವರೇ,
ಹಲೋ,
ನನ್ನ ಧ್ವನಿ ಕೇಳಿಸ್ತಾ ಇದೆ ನಿಮಗೆ?
Yes sir.
S, Ravikumar ಅವರ ಇವತ್ತಿನ ಸುದ್ದಿಗೋಷ್ಠಿ ಭಾರಿ ಮಹತ್ವ. ಕೇವಲ ಮಂಡ್ಯಕ್ಕೆ ಮಾತ್ರವಲ್ಲ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ ಅನ್ನೋದನ್ನ ಹೇಳೋ ಪ್ರಯತ್ನವಾ ಇದು?
ಹೌದು, ಖಂಡಿತವಾಗಿಯೂ. ಏನು ಇನ್ನು ಕೆಲವೇ ಕ್ಷಣಗಳಲ್ಲಿ ಕೂಡ ಈಗ ರವಿಕುಮಾರ್ ಗಣಿಗ ಅವರ ಸುದ್ದಿಗೋಷ್ಠಿ ಕೂಡ ಪ್ರಾರಂಭವಾಗುವಂತದ್ದು. ಏನು ಈಗಾಗಲೇ ರಾಜ್ಯದಲ್ಲಿ ಎಲ್ಲರ ಚಿತ್ತ ಇರುವಂತದ್ದು ಸಿಎಂ ಆ ಬದಲಾವಣೆ ವಿಚಾರವಾಗಿ ಇಂದು ರವಿಕುಮಾರ್ ಗಣಿಗರ್ ಅವರು ನಡೆಸುವಂತ ಸುದ್ದಿಗೋಷ್ಠಿಯಲ್ಲಿ ಕೂಡ ಮಹತ್ವದ ಆ ಒಂದು ಬೆಳವಣಿಗೆಗಳು ಕೂಡ ಕಾಣುವಂತದ್ದು. ಜೊತೆಗೆ ಅವರ ಹೇಳಿಕೆಯ ಮೇಲೆ ಕೂಡ ಈಗ ಹೆಚ್ಚಿನ ನಿಗಾ ಕೂಡ ಈಗ ಇಟ್ಟಿರುವಂತದ್ದು.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.